ಸರ್, ಎಸ್ ಸರ್, ನಿಮ್ಮ ಇಲಾಖೆಯಲ್ಲಿ ಈ ಬಾರಿ ಏನೇನು ವಿಶೇಷತೆಗಳಿದೆ? ಕಳೆದ ಬಾರಿ ಬಜೆಟ್ ಕೊಟ್ಟಂತ ಅನುದಾನವನ್ನ ಎಲ್ಲ ಖರ್ಚು ಮಾಡಿದ್ದೀರಾ?
ನೋಡಿ, ಕಳೆದ ಬಾರಿ ನಮ್ಮ ಇಲಾಖೆಗೆ ಕೊಟ್ಟಂಥ ಅನುದಾನ ನಾವೆಲ್ಲ ಅದನ್ನು ಬಳಕೆ ಮಾಡ್ಕೊಂಡಿದ್ದೀವಿ. ನಾವು ಕಾಲೇಜು ಕಟ್ಟಡಗಳಿಗೆ ಏನೇನು ಅನುದಾನ ಬಿಡುಗಡೆ ಮಾಡಬೇಕು ಮಾಡಿದ್ದೀವಿ. ಹಳೆ ಏನು ಹಾಲಿ ಏನು ಕಾಮಗಾರಿಗಳಾಗ್ತಾ ಇರ್ತಕ್ಕಂಥದ್ದಕ್ಕೆ 80% ಅನುದಾನ ಬಿಡುಗಡೆ ಮಾಡಬೇಕು ಅಂದರೆ ಅದು ಬಿಡುಗಡೆ ಮಾಡಿದ್ದೀವಿ. ಮತ್ತು ಹೊಸ ಕಾರ್ಯಕ್ರಮಗಳನ್ನು ಪ್ರಾರಂಭ ಮಾಡ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಒಟ್ಟಾರೆಯಾಗಿ ಹೋದ ವರ್ಷ ನಮ್ಮ ಇಲಾಖೆಗೆ ಏನು ಮಾನ್ಯ ಮುಖ್ಯಮಂತ್ರಿಗಳು ಆಯವ್ಯಯದಲ್ಲಿ ಘೋಷಣೆ ಮಾಡಿದರು, ನಮ್ಮ ಇಲಾಖೆಯಲ್ಲಿ ನಾವು ಎಲ್ಲ ಸಂಪೂರ್ಣವಾಗಿ ಅದನ್ನು ಬಳಸುವಂಥ ಕೆಲಸ ಮಾಡಿದ್ದೀವಿ. ಈ ವರ್ಷ ಕೆಲವು ಹೆಚ್ಚುವರಿಯಾಗಿ ನಾವು ಹೊಸ ಕಾರ್ಯಕ್ರಮಗಳನ್ನು ಕೇಳ್ತಕ್ಕಂಥ ಕೆಲಸ ಮಾಡಿದ್ದೀವಿ. ಮುಖ್ಯವಾಗಿ ಹಳೆ ಕಟ್ಟಡಗಳ ಕಾಮಗಾರಿಗಳ ಒಂದು ದುರಸ್ತಿ ಮತ್ತು ಕಾಂಪೌಂಡ್ಗೆ ಮತ್ತು ಕೆಲವು 70 ವರ್ಷಗಳಿಗಿಂತ ಹೆಚ್ಚು ಸಮಯ ಆಗಿರ್ತಕ್ಕಂಥ ಇಂಜಿನಿಯರಿಂಗ್ ಮತ್ತು ಪಾಲಿಟೆಕ್ನಿಕ್ಗಳಿಗೆ ಹೆಚ್ಚು ಸ್ವಲ್ಪ ಅನುದಾನ ಕೊಡಬೇಕು, ಹಳೆ ಕಟ್ಟಡ ಆಗಿದೆ ಅಂತ ಕೇಳಿದ್ದೀವಿ.
ಅಡ್ಡ ಹಂಗೆ ಅಡ್ಡ ಇಟ್ಕೊಳ್ಳೋ ಮರೆಯ.
ಮತ್ತು ಹೊಸ ರೀತಿಯಾದಂಥ ಒಂದೆರಡು ವಿಚಾರಗಳನ್ನು ನಾವು ಪ್ರಸ್ತಾಪ ಮಾಡಿದ್ದೀವಿ. ನೋಡೋಣ ಯಾವ ರೀತಿ ಮುಖ್ಯಮಂತ್ರಿಗಳು ಮತ್ತು ನೇಮಕಾತಿ ವಿಚಾರದಲ್ಲಿ, ವಿಶೇಷವಾಗಿ ನೇಮಕಾತಿ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಬಹಳ ಸಕಾರಾತ್ಮಕವಾಗಿ ನಮ್ಮ ಜೊತೆ ಚರ್ಚೆ ಮಾಡಿದ್ದಾರೆ. ಹಂತ ಹಂತವಾಗಿ ಮಾಡೋಣ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ನೋಡೋಣ ಎಷ್ಟು ಪ್ರಮಾಣದಲ್ಲಿ ಮುಖ್ಯಮಂತ್ರಿಗಳು ನೇಮಕಾತಿ ವಿಚಾರದಲ್ಲಿ ಘೋಷಣೆ ಮಾಡ್ತಾರೆ ಅಂತ ನಾನು ನಿರೀಕ್ಷೆ ಮಾಡ್ತಾ ಇದ್ದೇನೆ.
ನಿಮಗೆ ಬಜೆಟ್ ರಿಕ್ವೈರ್ಮೆಂಟ್ ಎಷ್ಟಿದೆ? ಯಾಕಂದ್ರೆ ದೊಡ್ಡ ಮಟ್ಟದಲ್ಲಿ ರಿಕ್ರೂಟ್ಮೆಂಟ್ ಆಗಬೇಕಾಗಿದೆ, ತುಂಬಾ ವರ್ಷಗಳಿಂದ ಬಾಕಿ ಇದೆ.
ನೋಡಿ, ತಾಂತ್ರಿಕ ಶಿಕ್ಷಣ ಮತ್ತು ಕಾಲೇಜ್ ಶಿಕ್ಷಣ ಎಲ್ಲ ಸೇರಿ ಸುಮಾರು ನಾವು ಬೋಧಕರ ಇದನ್ನು ಏನೋ ಹುದ್ದೆಗಳನ್ನೇ ನಾವು ಸುಮಾರು 6,000ಕ್ಕಿಂತ ಹೆಚ್ಚು ನಾವು ಕೇಳಿದ್ದೀವಿ. ಇದರಲ್ಲಿ ಖಾಲಿ ಏನೋ ಮಂಜೂರಾಗಿರ್ತಕ್ಕಂಥ ಹುದ್ದೆಗಳು ಒಂದು 600 ಇದೆ, ಏನು ಖಾಲಿ ಹಳೇದು ಬಾಕಿ ಇರ್ತಕ್ಕಂಥದ್ದು. ಅದ್ರ ಜೊತೆಗೆ ಹೆಚ್ಚುವರಿಯಾಗಿ ಸುಮಾರು ಕೇಳಿದ್ದೀವಿ. ಒಟ್ಟು 6,000ದ ಚಿಲ್ಲರೆ ನಾವು ಕೇಳಿದ್ದೀವಿ. ಅದರಲ್ಲಿ ಹಂತ ಹಂತವಾಗಿ ನಮಗೆ ಮಂಜೂರು ಮಾಡಿಕೊಡ್ತೀವಿ ಅಂತಕ್ಕಂಥ ಭರವಸೆ ಕೊಟ್ಟಿದ್ದಾರೆ. ಖಂಡಿತ ಈ ಒಂದು ಆಯವ್ಯಯದಲ್ಲಿ ಅದಕ್ಕೆ ಮಂಜೂರಾತಿ ಕೊಡ್ತಾರೆ, ಆ ಪ್ರಕ್ರಿಯೆ ಪ್ರಾರಂಭ ಮಾಡ್ಬೋದು ಅಂತಕ್ಕಂಥ ವಿಶ್ವಾಸ ಇದೆ.
ಸರ್, ಬಜೆಟ್ ಈ ಸರಿನೂ ಸಹ ಈ ಒಂದು ಏನು ಗ್ಯಾರಂಟಿ ಸ್ಕೀಮ್ಗಳಿಂದ ಅಭಿವೃದ್ಧಿಗೆ ಕೋತ ಬಜೆಟ್ನ ಡೆಫಿಸಿಟ್ ಬಜೆಟ್ ಮಂಡಿಸ್ತಾರೆ ಅಂತ ಆರೋಪ ಇದೆ ಸರ್.
ನೋಡಿ, ಈಗ ನೇರವಾಗಿ ಬಡವರ ಖಾತೆಗೆ ಹಣ ನಾವು ವರ್ಗಾಯಿಸ್ತಾ ಇದ್ದೀವಿ. ಇಷ್ಟು ದೊಡ್ಡ ಮಟ್ಟದ ಸೋಷಲ್ ಏನು ಒಂದು ಕಾಸ್ ಏನಿದೆ, ನಾವೊಂದು ಜನರಿಗೆ ಕೊಡ್ತಕ್ಕಂಥ ಕಾರ್ಯಕ್ರಮ ಇದೆ. ಇದು ಭಾಳ ಆದ್ಯತೆಯ ಕಾರ್ಯಕ್ರಮ ಕೂಡ ಹೌದು. ಯಾಕಂದರೆ ನೇರವಾಗಿ ಯಾವುದೇ ಮಧ್ಯವರ್ತಿಗಳಿಲ್ದೇ ನಾವು ಆ ಕಾರ್ಯಕ್ರಮಗಳನ್ನು ಜನರಿಗೆ ಮುಟ್ಟಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀವಿ. ಅದರಿಂದ ಇದು ನಾವು ಚುನಾವಣೆಯಲ್ಲಿ ನಮ್ಮ ಪಕ್ಷ ಇದನ್ನು ನಾವು ಜನರಿಗೆ ಭರವಸೆ ಕೊಟ್ಟಂಥದ್ದು, ಅದನ್ನು ನೆರವೇರಿಸಿದ್ದೀವಿ. ಅದರಿಂದ ನಾವು ಅದ್ರ ಬಗ್ಗೆ ನಾವು ಹೆಚ್ಚು ಮಾತಾಡೋಕೆ ಹೋಗೋದಿಲ್ಲ, ಅದು ಅವಶ್ಯಕತೆ ಇದೆ.